ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಒಂದು ಆರು ಗಂಟೆ ಆಗಿದೆ. ಈಗ ತಾನೇ ಕಾಫಿ ಕೊಡ್ತಿದ್ದಾಯ್ತು, ಇನ್ನು ತೋಟ ಕಡೆ ಓಡಬೇಕು. ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಕೆಲಸ ಮಾಡ್ತೀನಿ ಪ್ರತಿಯೊಂದು ಪ್ರತಿಯೊಂದು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಬನ್ನಿ ಇವಾಗ ತೋಟ ಕಡೆ ಹೋಗಿ ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಾನೇ ತೋಟ ಕಡೆ ಬಂದಿದ್ದಾಯಿತು. ಏನಂದರೆ ಇವಾಗ ತೊಂಡೆಕಾಯಿ ಹಂಪ್ ಕಟ್ಟಬೇಕು, ಅದು ಕೆಲಸ. ಇವಾಗ ಎಲ್ಲ ಬಿಲ್ಲಡೆಲ್ಲ ಎತ್ಕೊಂಡು, ಇನ್ನೇನು ಬಿಲ್ಲಡೆ ಎತ್ಕೊಂಡು ದಾರನ್ನು ಕೂಡ ಎತ್ಕೊಂಡು ಕಟ್ಟಕ್ಕೆ ಹೋಗಬೇಕು. ಅಂದರೆ ಟೂಪ್ ಟೈನ್. ಓಕೆ, ಟೂಪ್ ಟೈನು ಕೂಡ ಎತ್ಕೊಂಡು ಬಂದಿದ್ದೀವಿ. ಇವಾಗ ಕೆಲಸ ಸ್ಟಾರ್ಟ್ ಮಾಡಬೇಕು. ನಮ್ಮಮ್ಮ ಎಲ್ಲಡಿಕೆ ಹಾಕ್ಕೊತಾ ಇದ್ದಾರೆ. ಅಮ್ಮ ಆಯ್ತು ಹಾಕೊಂಡಿದ್ದ
ಬಿಲೇಡಿಲಿಕ್ಕಿದ್ಯಾ?
ಕೊಟ್ನಲ್ಲ ನಿಂಗೆ ಕೇಕ? ಒಂದು ರೂಪಾಯಿ ಅಮ್ಮ ಬಿಲೇಡು.
ಅಲ್ಲಿ ಹಾಕಿದ್ಯಾ?
ಇದು ಅನ್ಕೋದಾರ
ಹ್ಞೂ ಹ್ಞೂ
ಕಟ್ ನಡಿ. ಅಪ್ಪ, ಮಳೆ ಬೀಳೋ ತಡ ಅಮ್ಮ, ಮಳೆ ಬೀಳೋ ತಡ. ಏನು ಈ ಕಳೆ ಹೆಂಗೆ ಮಾಡ್ತದ ನೋಡು. ಹ್ಞೂ ಮಂಜು ಸ್ಟಾರ್ಟ್ ಆಯ್ತಲ್ಲ ಅವಾಗ. ರೊಷ್ಟಷ್ಟೇ ರೊಷ್ಟಷ್ಟೇ ಚಳಿ ಮಂಜು ಎಲ್ಲ ಶುರುವಾಗ್ತದೆ. ಓಕೆ ಫ್ರೆಂಡ್ಸ್, ಟೈನ್ ಕಟ್ಟಕ್ಕೆ ಬಂದಿದ್ದೀವಿ. ಏನಂದರೆ ಎಲ್ಲ ಕವರ್ ಆಗಿದೆ, ಆದರೆ ಒಂದೊಂದು ಜಾಗದಲ್ಲಿ ಕವರ್ ಆಗಿಲ್ಲ. ಅಂದರೆ ಗ್ಯಾಪ್ಗಳಿರೋ ಜಾಗದಲ್ಲಿ ನೋಡಿ, ಈ ಥರ ಗ್ಯಾಪ್ ಇದೆಯಲ್ಲ, ಇದು ಸೆಂಟ್ರಲ್ಲಿ ಒಂದು ದಾರ ಹಾಕಿ ಕಟ್ಟಬೇಕು. ಆ ಒಂದು ಕೆಲಸ ಮಾಡೋಕ್ಕೆ ಬಂದಿದ್ದೀವಿ. ಪ್ರೇಮಕ್ಕ, ಒಂದು ಕಟ್ಟು ನೋಡೋಣ, ನಮ್ಮ ವೀಡಿಯೋ ಮಾಡ್ಕೊಳ್ಳೋಣ, ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ನೋಡಲಿ ಹೇಗೆ ಕಟ್ಟೋದು ಅಂತ.
ಹ್ಞೂ ಈ ಸರ್ತಿ ಕಾಯಿ ಬಿಟ್ಬಿಟ್ಟು ವೆಂಕಟೇಶ, ಎರಡು ದಿವಸ ಹಾಕ್ಬೇಕು.
ಹ್ಞೂ ಎರಡು ದಿನ ಏನು ವಾರ ಕೀಳೋಣ ಬಿಡು, ಅದಕ್ಕಿಂತ ಮಾಡೋ ಕೆಲಸ ನಮಗೂ ಏನೈತೆ.
ಬರೇ ಸುಳಿ ಹೂವು.
ಹ್ಞೂ, ಅದು ಸ್ವಲ್ಪ ಹೊತ್ತೆ ಮುಂಡೆ ಆಗುತ್ತದೆ. ಓಕೆ ಫ್ರೆಂಡ್ಸ್, ಈ ಥರ ಒಂದು ಕೆಲಸ ಮಾಡೋದಕ್ಕೆ ನಾವು ಬಂದಿದ್ದೀವಿ. ಇವಾಗ ಬೆಳ ಬೆಳಗ್ಗೆ ಇದೇ ರೀತಿಯಾಗಿ ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ನನ್ನ ಕೆಲಸ ನಡೆಯೋದಿಲ್ಲ. ಓಕೆ, ಈ ಕೆಲಸ ಎಲ್ಲ ಮುಗಿಸಿ ಮತ್ತೆ ವೀಡಿಯೋನ ಶುರು ಮಾಡೋಣ. ಅದಕ್ಕೆ ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ ನಮ್ಮ ಚಾನಲ್ನ, ನಮ್ಮ ವೀಡಿಯೋಗಳನ್ನ ನೋಡಿ. ಓಕೆ, ಇನ್ನು ನೆಕ್ಸ್ಟ್ ಏನು ಕೆಲಸ ಮಾಡ್ತೀನಿ ಅದು ಕೂಡ ಬ್ಲಾಗ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ಬಂದು ಟೈಮ್ ಒಂದು ಒಂಬತ್ತುವರೆ ಆಗಿದೆ. ಇವಾಗ ಊಟ ಎತ್ಕೊ ಬರೋಕ್ಕೆ ಮನೆ ಕಡೆ ಹೋಗ್ತಾ ಇದ್ದೀನಿ ನಾನು. ಅಂದರೆ ಇಲ್ಲೇ ಎತ್ಕೊಬಂದು ಊಟ ಮಾಡಬೇಕು.
ಅಂದರೆ ಟೈಮಿಂಗ್ಸ್ ಅಂದರೆ ಒಂಬತ್ತುವರೆ ಹತ್ತು ಗಂಟೆಗೆ ನಮ್ಗೆ ಊಟಕ್ಕೆ ಊಟ ಬಿದ್ದುಬಿಟ್ರೆ ಹೊಟ್ಟೆಗೆ ಸಾಕು, ಮುಂದಿನ ಒಂದು ಕೆಲಸ ನೋಡ್ಬೋದು. ಓಕೆ, ಮನೆ ಕಡೆ ಹೋಗಿ ಊಟ ಎತ್ಕೊಂಡು ಇವತ್ತೇನು ಮಾಡಿದ್ರೆ ನಮ್ಮ ಮನೇಲಿ ಅಡುಗೆ ನೋಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ಮತ್ತೆ ಕೆಲಸ ಇದು ಊಟ ಮುಗಿಸ್ಕೊಂಡು ಇವಾಗ ಮತ್ತೆ ಅದೇ ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಏನಂದರೆ ಇವತ್ತು ರಾಗಿ ಮುದ್ದೆ ಮತ್ತು ಹೀರೆಕಾಯಿ ಬಸ್ಸಾರು, ಹೀರೆಕಾಯಿ ಮಸಾಲು ನಮ್ಮ ಮನೇಲಿ. ಓಕೆ, ರಾಗಿ ಮುದ್ದೆ ಒಂದು ಬಿದ್ದರೆ ಸಾಕು ನಮಗೆ, ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೋದು. ಈ ಪೂರಿ, ಚಿತ್ರಾನ್ನ, ಇಡ್ಲಿ ಯಾವುದು ಕೂಡ ಕೆಲಸ ಮಾಡೋದಿಲ್ಲ ಕಣ್ರಿ ನಮಗೆ. ಇವಾಗ ತಿಂದಿದ್ದೀವಿ ಅಂದರೆ ಮತ್ತೆ ಹೊಟ್ಟೆ ಹಸಿವಾಗುತ್ತೆ. ಓಕೆ, ಇವಾಗ ಊಟ ತಿಂದಿದ್ದಾಯ್ತು, ಮತ್ತೆ ಇವಾಗ ಅದೇ ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಅಮ್ಮ, ನಾನು ಉಣಿದ ಮರ ನನಗೇನು ಹೇಳ್ಕೊಡ್ತೈತೆ ನೋಡು.
ಹ್ಞೂ
ಅದಕ್ಕೆ ಮರಗಳು ಉಣ್ಬೇಕಂದಲ್ಲ, ನೀನೆಷ್ಟು ಮರ ಉಣಿದ್ಯಾ?
ಹ್ಞೂ ನಾನು ಒಂದು ಒಂದು
ಹಾಂ, ನಿನ್ನ ಜೀವನ ಸಾರ್ಥಕ ಆಗೋಯ್ತು ಒಂದು ಉಣಿರೋದು ಬಿಡು. ಮಾ ಬಿಸ್ಲಾಗ್ತ ಮಾವು. ಮನೆ ಕಡೆ ಹೋಗ್ಲಾ? ಏನಮ್ಮ, ಮನೆಗೆ ಹೋಗ್ಲಾ?
ಹ್ಞೂ ಬಿಸಿಲೇ ಬಿಸಿಲಿಲ್ಲ ಏನಿಲ್ಲ, ಮಾಡ ಐತೆ.
ಏ ಸ್ವಲ್ಪ ಸ್ವಲ್ಪ ಬಿಸಿಲು ಬತ್ತಾಯ್ತು ಅವಾಗ ಹೋಗ. ನಾನು ಮನೆ ಕಡೆ ಹೋಗ್ತೀನಿ.
ಹ್ಞೂ
ತಿಂಡಿಗಳೇನು ನಿಂಕಿದ್ಯಾ?
ತೋಟ ಕಳೆ ಬಿದ್ದೈತಿ.
ಚ ಚ ಕಳೆ ಬೀಜ ಸಾಕು, ಹುಚ್ಚಾಟ್ಬಿಟ್ಟು ಮಲ್ಕೊಂಬಿಡು ನಾನು.
ಖಂಡಿತ. ಹ್ಞೂ
ಓಕೆ ಫ್ರೆಂಡ್ಸ್, ಇದೇ ಕೆಲಸನ ಮಾಡ್ತಾ ಇದ್ದೀವಿ. ಅಂಬುಕ್ ಸುತ್ತೋದು, ಒಂದು ಸಾಲು ಸುತ್ತೋದು, ಸ್ವಲ್ಪ ಹೊತ್ತು ಕುತ್ಕೊಳೋದು, ಮತ್ತೆ ಸುತ್ತೋದು, ಈ ಥರ ಒಂದು ಕೆಲಸ ಮಾಡ್ತಾ ಇದ್ದೀವಿ. ಆ ಕಡೆ ನಮ್ಮಮ್ಮ ಮಾಡ್ತಾ ಇದ್ದಾರೆ. ನಮ್ಮಮ್ಮಂದು ಬಂದು ಆ ಸಾಲು, ನಂದು ಬಂದು ಈ ಸಾಲು. ಬೆಳಗ್ಗೆಯಿಂದ ಫಸ್ಟ್ ವೀಡಿಯೋ ಸ್ಟಾರ್ಟ್ ಮಾಡಿದ್ನಲ್ಲ ನೋಡಿ, ಅಲ್ಲಿಂದ ಅಲ್ಲಿಂದ ಬಂದು ಇವತ್ತು ಇವಾಗ ಇಲ್ಲಿವರೆಗೂ ಬಂದಿದ್ದೀವಿ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು. ಆ ಕಡೆ ನಮ್ಮಮ್ಮನ ಸಾಲು, ನಮ್ಮಮ್ಮ ಸುತ್ತಾ ಇದ್ದಾರೆ. ಎಲೆ ಅಡಿಕೆ ಹಾಕ್ಕೊಂಡು ತಲೆ ಕರ್ಚಿಪ್ ಕಟ್ಕೊಂಡು. ಓಹೋ, ಏನು ಸ್ಮೈಲ್ ಮಾಡ್ತೀಯಮ್ಮ, ಸೂಪರ್ ಬಿಡು ನೀನು. ಸರಿಯಾಗಿ ಸುತ್ತು, ಕಾಲಿಗಿರೋ ಜಾಗದಲ್ಲಿ ಕ್ಲೀನಾಗಿ ಹಬ್ಸು, ಗಿಲ್ಲಿಟ್ ಕೆಲಸ ಮಾಡಿಬಿಟ್ಟು ಬೇಡ. ತಿನ್ನೋ ಊಟಕ್ಕೆ ಎಷ್ಟು ಕೆಲಸ ಮಾಡ್ತೀಯ ಅಷ್ಟು ಮಾಡು.
ಕಿಲನ್ಗೆ ಮಾಡೋದು,
ಹಾಂ,
ದೊಡ್ಡ ದೊಡ್ಡದು ಮಾಡೋದು.
ಕ್ಲೀನಾಗಿ ನೀಟಾಗಿ ಹಬ್ಸು, ಹಚ್ಚೊಡ್ದಂಗೆ ಇರಬೇಕು. ನೋಡಿ ನನ್ನ ಸಾಲು ನೋಡು ಎಷ್ಟು ಚೆನ್ನಾಗಿ ಕಟ್ಟಿದ್ದೀನಿ ಇದು. ಅದು ನಿನ್ನ ಸಾಲು, ಅದಕ್ಕೆ ಹಂಗೆ ಎಲ್ಲ ಗಪ್ ಗಪ್ ಉಳ್ಕೊಂಡೈತೆ, ಹಂಗೆ ಕಟ್ತೀಯ ನೀನು.
ಹ್ಞೂ.
ಫ್ರೆಂಡ್ಸ್, ಇದೇ ಥರ ಒಂದು ತಮಾಷೆನ ಮಾಡಿಕೊಂಡು ನಮ್ಮ ತೋಟದಲ್ಲಿ ನಾವು ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅಂದರೆ ನಾನೊಬ್ಬನೇ ಅಲ್ಲ, ಪ್ರತಿಯೊಬ್ಬರು ಕೂಡ ಅಷ್ಟೇ ಈ ಥರ ತಮಾಷೆ ಮಾಡ್ಕೊಳೋದು. ಅಂದರೆ ಒಬ್ರೊಬ್ರು ನಾವು ನೋಡ್ತೀವಿ, ಏನು ಮಾತಾಡಲ್ಲ, ಸೈಲೆಂಟಾಗಿ ಕೆಲಸ ಮಾಡ್ತಾ ಇರ್ತಾರೆ. ಆ ಥರ ಕೆಲಸ ಮಾಡೋದಕ್ಕೆ ನನಗಿಷ್ಟ ಇಲ್ಲ. ಏನಂದರೆ ಏನೋ ಒಂದು ತಮಾಷೆ ಮಾಡಿಕೊಂಡು ಕೆಲಸ ಮಾಡ್ಕೊಂಡಿರಬೇಕು.
ಆ ಥರ ತಮಾಷೆ ಮಾಡಿಕೊಂಡು ಕೆಲಸ ಮಾಡಿದ್ರೆ ನಮ್ಗೆ ಯಾವುದೇ ರೀತಿಯಾಗಿ ಕಷ್ಟ ಗೊತ್ತಾಗೋದಿಲ್ಲ, ಆರಾಮಾಗಿ ಮಾಡ್ತೀವಿ. ಓಕೆ, ಈ ರೀತಿಯಾಗಿರುತ್ತೆ ಒಬ್ಬ ರೈತನ ಒಂದು ಜೀವನ. ಈ ರೈತನ ಜೀವನ ಏನಾದರೂ ನಿಮ್ಗೊಂದು ವೇಳೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಓಕೆ, ಇದೇ ಥರ ಕೆಲಸ ಮಾಡ್ತಾಯಿದ್ದೀವಿ. ಇನ್ನು ಸಂಜೆವರೆಗೂ, ಇವಾಗ ಟೈಮ್ ಬಂದು ಹನ್ನೊಂದು ಕಾಲಾಗಿದೆ, ಇನ್ನು ಸಂಜೆವರೆಗೂ ಏನೆಲ್ಲ ಮಾಡ್ತೀವಿ ನೋಡಿ. ಓಕೆ ಫ್ರೆಂಡ್ಸ್, ಮತ್ತೆ ತೋಟ ಕಡೆ ಬಂದಿದ್ದಾಯಿತು. ಏನಂದರೆ ಇವಾಗ ಮಧ್ಯಾಹ್ನ ಒಂದು ಮೂರುವರೆ ಆಗಿದೆ. ಈಗ ತಾನೇ ಜಸ್ಟ್ ತೋಟಕ್ಕೆ ಬಂದೆ. ಗೇಟ್ ವಾಲ್ಗಳೆಲ್ಲ ತೋಟದಲ್ಲಿ ತಿರ್ಸ್ಕೊಂಡು ಕೂಡ ಬಂದಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ ಇವಾಗ ತೋಟಕ್ಕೆ ನೀರು ಬಿಡಬೇಕು. ಇವಾಗ ಕರೆಂಟ್ ಆಲ್ರೆಡಿ ಬಂದಿದೆ, ಹನ್ನೆರಡುವರೆಗೆ, ಮಧ್ಯಾಹ್ನ ಹನ್ನೆರಡುವರೆಗೆಲ್ಲ ಕರೆಂಟ್ ಬಂದಿದೆ. ಆದರೆ ಇವಾಗ ಮೋಟ್ರ್ ಆನ್ ಮಾಡಿ ತೋಟಕ್ಕೆ ನೀರು ಬಿಡಬೇಕು. ಬನ್ನಿ, ಇವಾಗ ಮಧ್ಯಾಹ್ನದಿಂದ ಆಚೆ ಹೇಗಿರುತ್ತೆ ಕೆಲಸ, ನಮ್ಮ ಕೆಲಸ ಅಂತ ನೋಡ್ಕೊಂಡು ಬರೋಣ. ಹಲೋ ಮೇಡಮ್, ಏನು ಬಂದು ಕುತ್ಕೊಂಡ್ಬಿಟ್ಟಿದ್ದೀರಾ? ಅಲ್ಲಿ ತೋಟಕ್ಕೆ ನೀರು ಬಿಡ್ತೀನಿ, ಚೆಕ್ ಮಾಡಿ ನಡಿ. ಬಂದು ಬಂದು ಕುತ್ಕೊಳೋದಲ್ಲ, ವಾಕಿಂಗ್ ಮಾಡೋದು. ಓಕೆ, ಫಸ್ಟ್ನೇದಾಗಿ ಮೋಟ್ರ್ ಆನ್ ಮಾಡೋಣ. ಮೋಟ್ರೇನೋ ಆನ್ ಮಾಡಿದ್ದಾಯ್ತು. ಇನ್ನು ಸಂಪತ್ರ ತಿರ್ಗಾ ಹೋಗಿ ಅಲ್ಲಿ ಗೇಟ್ ವಾಲ್ನ ನಮಗೆ ಒಂದು ಅರ್ಧ ತೋಟ, ಒಂದು ಅರ್ಧ ನೀರು ತೋಟಕ್ಕೆ ಬಿಟ್ಕೊಬೇಕು, ಇನ್ನೊಂದು ಅರ್ಧ ನೀರು ಸಂಪಕ್ಕೆ ಬಿಡಬೇಕು. ಓಕೆ, ಮೊದಲೆಲ್ಲ ಸೈಕಲಲ್ಲಿ ನಡ್ಕೊಂಡು ಓಡಾಡುವಾಗ ಎಷ್ಟೇ ನಡೆದ್ರೂ ಕೂಡ ಸುಸ್ತಾಗ್ತಾರಿಲ್ಲ, ಗಸೆ ಬರ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಓಡಾಡ್ಕಿಲ್ಲ, ಬುಸಾ ಬುಸ ಅಂತ ಸುಸ್ತಾಗಬೇಕು ಆ ಥರ. ಓಕೆ, ಇನ್ನು ನೀರು ಓಡ್ತಾ ಇದೆ, ನೀರು ಓಡ್ತಾ ಇದೆ. ಗೇಟ್ ವಾಲ್ ಬಂದ್ ಮಾಡೋಣ. ಒಂದನ್ನು ಅರ್ಧ ನೀರು ಬಿಟ್ಕೊತೀನಿ, ಇನ್ನೊಂದು ಅರ್ಧ ನೀರು ಸಂಪಿಗೆ ಓಡಲಿ. ಓಕೆ, ಸಾಕು. ಸಂಪಲ್ಲಿ ನೀರೇನೋ ಇದೆ, ಬನ್ನಿ. ಓಕೆ, ಅರ್ಧ ನೀರು ಬಿಟ್ಟಿದ್ದಾಯ್ತು, ಇನ್ನೊಂದು ಅರ್ಧ ನೀರು ಸಂಪಿಗೆ ರಿಟರ್ನ್ ಓಡ್ತಾ ಇದೆ. ನಾನು ಎಷ್ಟು ಏನಪ್ಪ ಅಂತ ಹೇಳಿದ್ರೆ, ಆಗಲ್ಗಡೆ ಇವಾಗ ನೀರು ಬಿಟ್ಟಿರೋದು ಎಲ್ಲ ಹೋಗಿ ಒಂದ್ಸರಿ ಚೆಕ್ ಮಾಡ್ಕೊಂಬರ್ಬೇಕು. ಯಾಕಂತ ಹೇಳಿದ್ರೆ ಒಂದೊಂದು ಸರಿ ಒಂದೊಂದು ಜಾಗದಲ್ಲಿ ಬ್ಲ್ಯಾಕ್ ಆಗ್ಬಿಡುತ್ತೆ, ಅದಕ್ಕೋಸ್ಕರ. ಏನ್ರಾ ಮೇವ್ ಹಾಕಿಲ್ವಾ? ಒಂದು ಐದು ನಿಮಿಷ ಬಂದ್ಬಿಡ್ತೀನಿ ರೀ, ಚೆಕ್ ಮಾಡ್ಕೊಂಡು ಆಮೇಲೆ ಮೇವ್ ಹಾಕ್ತೀನಿ. ಏ ಎದ್ ನಡಿ, ಚೆಕ್ ಮಾಡ ನಡಿ. ಓಯ್ ಓಯ್ ಅಮ್ಮ, ನಿನ್ನೇನು ವಿಡಿಯೋ ಮಾಡ್ತಾ ಇಲ್ಲ ಬಾ, ಯಾಕೆ ಆ ಕಡೆ ತಿರ್ಕೊಂಡಿದ್ಯಾ ಮುಖಾನ? ಮೇಡಮ್ ಬನ್ನಿ ಮೇಡಮ್. ಓಹೋ ಲೇ ಲೇ, ಇನ್ನ ಎಳೆದದು ನುಗ್ಗೆಕಾಯಿ ಇವಾಗ ಕಿತ್ಕೊಂಡ್ ತಿನ್ಬಿಡಿಯ. ಹಾ ಹಾ, ಏನ್ ಬೆಳೆ ಸಿಕ್ಕಿದ್ಲು ನುಗ್ಗೆಕಾಯಿ.
ಓಹ್ ಆಯ್ತು ಬಾ, ಚೆಕ್ ಮಾಡುವನ್ ಬಾ. ಓಕೆ, ಚೆಕ್ ಮಾಡೋಕ್ಕೆ ಹೋಗಿ ಬಂದಿದ್ದೀನಿ. ಏನಂದ್ರೆ ಒಂದೊಂದು ಕಡೆ ಸ್ಟ್ರೆಕ್ ಆಗಿಬಿಡುತ್ತೆ ಕಣ್ರಿ, ಅದಕ್ಕೆ ಚೆಕ್ ಮಾಡ್ಕೋಬೇಕು. ಈ ಥರ ರೌಂಡಾಗಿ ತಿರುಗಬೇಕು, ಒಂದೊಂದು ಜಾಗದಲ್ಲಿ ಸ್ಟ್ರೆಕ್ ಆಗಿಬಿಡುತ್ತೆ, ಅದನ್ನು ಚೆಕ್ ಮಾಡ್ಕೋಬೇಕು. ಹಾಲೇನ್ಗೆ ಹೋಗು ನೀನು, ಹೋಯ್ ಹಾಲೇನ್ಗೆ ಹೋಗು.
ಮುಚ್ಕೊಂಡಿದ್ರೆ ಸರಿ.
ಏನು ಮಾಡ್ತಾ ಇದೀನಪ್ಪ, ನಾನೇನು ಮಾಡಿಲ್ಲ. ಓ ನಿನ್ನ ಯಾರು ಹಾಕ್ತಾರೆ ಯೂಟ್ಯೂಬಲ್ಲಿ ನೋಡಿ. ಇದ್ಯಾಕೆ ಎಲೆ ಅಡ್ಡ, ಹಾಂ ಎಲೆನ ಕಿತ್ತಾಕ್ಬಿಟ್ಟೆ. ಯಾಯ್ ಚೆಕ್ ಮಾಡ್ಕೊಂಡು ಹೋಗು ಅಂತೇಳಿದ್ರೆ ಸುಮ್ಮನೆ ನಡ್ಕೊಂಡು ಹೋಗ್ತಾ ಇದ್ದೀನಿ ನೀನು. ಎರಡೆರಡು ಲೈನ್ ನೋಡ್ಕೊಂಡು ಹೋಗೋ, ಒಂದೊಂದು ಲೈನ್ ನೋಡ್ಕೊಂಡು ಹೋದ್ರೆ ಇವತ್ತೆಲ್ಲ ಬೇಕು, ಅಷ್ಟೊತ್ತು ಕರೆಂಟ್ ಹೋಗ್ಬಿಡುತ್ತೆ. ನೀನು ಚೆಕ್ ಮಾಡೋ ನೀ ಒಂದು ಎರಡೆರಡು ಲೈನು ಮೂರು ಮೂರು ಲೈನ್ ನೋಡ್ಕೊಂಡು ಹೋಗ್ಬೇಕು ಚೆಕ್ ಮಾಡೋದಂದ್ರೆ. ಅದೇನು ಕಲ್ತಿದ್ದೀಯಾ, ಅದೇನು ಮಗ್ಳ ನೀನು, ಹೋಗೋ ತೆಗಿ, ರೈತನ ಮಗ್ಳಂತೆ, ಯಾರ ಹತ್ರ ಹೇಳ್ಕೊಂಬಿಡಿಯಾ. ಹ್ಞೂ ಬೈಲಿ ಒಂದೆರಡು ಮೆಣಸಿನ್ಕಾಯಿ ತಿನ್ ಬಾ, ಸ್ವಲ್ಪ ಚುರುಕ್ ಬರ್ತೀಯಾ. ಬೈಲಿ ಒಂದೆರಡು ಮೆಣಸಿನ್ಕಾಯಿ ತಿನ್ ಬಾ ಇಲ್ಲಿ, ಸ್ವಲ್ಪ ಚುರುಕನ ಬರ್ತೀಯ. ಮಚ್ಚಲ್ಲ ಆಯ್ತಾ? ಆನ್ ಮಾಡಿದ್ಯಾ?
ಹ್ಮ್.
ಓಕೆ ಫ್ರೆಂಡ್ಸ್, ತೋಟಕ್ಕೆಲ್ಲ ನೀರಾಯಿಸಿದ್ದಾಯ್ತು. ಇವಾಗ ಸಂಜೆ ಬೇರೆ, ಇವಾಗ ಮನೇಲಿ ಸೌದೆ ಇಲ್ಲ, ಅದಕ್ಕೆ ಸೌದೆ ಕಟ್ ಮಾಡ್ಕೊಂಡು ಮನೆಗೆ ಎತ್ಕೊಂಡು ಹೋಗ್ಬೇಕು. ಏನಪ್ಪ ಇವತ್ತಿಗೂ ಸೌದೆನಲ್ಲಿ ಅಡುಗೆ ಮಾಡ್ತಾರ ಅಂತ ತಿಳ್ಕೊಳಕೋಬೇಡ್ರಿ. ಅಡುಗೆ ಮಾಡೋದೆಲ್ಲ ಗ್ಯಾಸ್ ಇದೆ ಮನೇಲಿ, ಆದ್ರೆ ನೀರು ಹಟ್ಕೊಳೋದಕ್ಕೆ, ಬಿಸಿನೀರು ಹಟ್ಕೊಳೋದಕ್ಕೆ ನಾವು ಇದೇನಲ್ಲಿ ಸೌದೆ ಸೌದೆ ಬಿಸಿನೀರಲ್ಲಿ ನಾವು ಹಟ್ಕೊಳೋದು. ಯಾಕಂತ ಹೇಳಿದ್ರೆ ಮೈ ಕೈ ನೋವು ತುಂಬಾ ಚೆನ್ನಾಗಿ ಬಿಡ್ತೈತೆ. ನಾವು ತೋಟದಲ್ಲಿ ಕೆಲಸ ಮಾಡಿ ಸಿಕ್ಕಾಪಟ್ಟೆ ಮೈ ಕೈ ನೋವು ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಏನಂದ್ರೆ ಈ ಸೌದೆನಲ್ಲಿ ನೀರು ಹಟ್ಕೊಂಡ್ರೆ ಮೈ ಕೈ ನೋವು ತುಂಬಾ ಚೆನ್ನಾಗಿ ಬಿಡ್ತೈತೆ. ಅದನ್ನ ಬಿಟ್ಟು ಡೀಸರ್ ಅಂತೆ, ಮತ್ತೆ ಸೋಲಾರ್ ಅಂತೆ, ಹೀಟ್ರ್ ಅಂತೆ, ಇದರಲ್ಲೆಲ್ಲ ಕರೆಂಟಲ್ಲೆಲ್ಲ ನಾವು ಕಾಯಿಸ್ಕೊಂಡು ಇಟ್ಕೊಂಡ್ರೆ ಮೈ ಕೈ ನೋವು ಬಿಡೋದಿಲ್ಲ. ಅದಕ್ಕೋಸ್ಕರ ಈ ತರ ಒಂದು ಸೌದೆನಲ್ಲಿ ನಾವು ಕಾಯಿಸಿ ಹಟ್ಕೊಳೋದು. ಅದಕ್ಕೋಸ್ಕರ ಸೌದೆನ ಕಟ್ ಮಾಡ್ತಾ ಇದ್ದೀನಿ. ಓಕೆ, ಇದು ರೋಟಿನ್ ಹೇಗಿರುತ್ತೆ ಅಂತ ನೋಡಿ.
ಅದರಲ್ಲೂ ಫ್ರೆಂಡ್ಸ್, ಈ ಸೌದೆನಲ್ಲಿ ಅಡುಗೆ ಮಾಡಬೇಕು, ದಮ್ ಬಿರಿಯಾನಿ ಮಾಡಬೇಕು, ಇನ್ನೂ ಸಿಕ್ಕಾಪಟ್ಟೆ ಟೇಸ್ಟ್ ಆಗಿರುತ್ತೆ. ಅಂದ್ರೆ ಸೌದೆ ಅಂತೀರಿ, ಆದ್ರೆ ಹಿಂದಿನ ಕಾಲದಲ್ಲೆಲ್ಲ ಇದರಲ್ಲೇ ಅಡುಗೆ ಮಾಡ್ಕೊಂಡು ತಿಂತಾ ಇದ್ದು. ಅದಕ್ಕೆ ಕಣ್ರಿ ಅವರೆಲ್ಲ ಎಂಬತ್ತು ವರ್ಷ, ತೊಂಬತ್ತು ವರ್ಷ, ನೂರು ವರ್ಷ, ನೂರ ಹತ್ತು ವರ್ಷ ಈ ರೀತಿಯಾಗಿ ಬದುಕ್ತಾ ಇದ್ರು. ಆದ್ರೆ ಈಗಿನ ಕಾಲದಲ್ಲಿ ನಾವೆಲ್ಲ ಏನ್ ಮಾಡ್ತಾ ಇದ್ದೀವಿ? ಗ್ಯಾಸಲ್ಲಿ ಅಡುಗೆ ಮಾಡ್ಕೊಂಡು ತಿಂತಾ ಇದ್ದೀವಿ. ಅದಕ್ಕೆ ನಲ್ವತ್ತು ವರ್ಷ, ಐವತ್ತು ವರ್ಷ, ಅರವತ್ತು ವರ್ಷಕ್ಕೆಲ್ಲ ಡಮಾರ್ ಡಮಾರ್ ಅಂತ ಹೋಗ್ತಾ ಇರ್ತೀವಿ ಮೇಲಕ್ಕೆ, ಅಲ್ವಾ? ಈ ಸೌದೆನಲ್ಲಿ ಅಡುಗೆ ಮಾಡ್ಕೊಂಡು ತಿಂದ್ರೆ ಇದೇ ರೀತಿ ಇದೇ ರೀತಿಯಾಗಿ ಗಟ್ಟಿಯಾಗಿರ್ತೀವಿ. ಅದೇ ಈ ಗ್ಯಾಸಲ್ಲಿ ಏನಾರ ಅಡುಗೆ ಮಾಡ್ಕೊಂಡ್ ತಿಂದ್ರೆ ಗ್ಯಾಸ್ ಯಾವ ರೀತಿಯಾಗಿ ಬ್ಲಾಸ್ಟ್ ಆಗುತ್ತೆ, ಅದೇ ರೀತಿಯಾಗಿ ಒಂದಲ್ಲ ಒಂದಿನ ನಾವು ಕೂಡ ಬ್ಲಾಸ್ಟ್ ಆಗಿ ಹೋಗ್ತೀವಿ ಅಷ್ಟೇ ಕಣ್ರಿ. ಅಲ್ಲ ಅಮ್ಮಮ್ಮ ಸುಸ್ತಾಗೋಯ್ತು, ಒಂದೂವರೆ ಸೌದೆ ಹೊಡೆದಿದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಬೆಳಗ್ಗೆ ಸಂಜೆ ಬೆಳಗ್ಗೆ ವ್ಲಾಗ್ನ ಶುರು ಮಾಡಿದ್ದು, ಅವಾಗಿಂದ ಇವತ್ತವರೆಗೂ ಕೂಡ ವ್ಲಾಗ್ ಮಾಡಿದ್ದೀನಿ. ಇವತ್ತಿನ ಕತೆ ಬಂದು ಇಷ್ಟು. ಈ ವಿಡಿಯೋ ಏನಾದರೂ ಒಂದ್ ವೇಳೆ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ. ನಮ್ಮ ಹಳ್ಳಿ ನೇಚರು, ನಮ್ಮ ಹಳ್ಳಿ ವಾತಾವರಣ, ನಮ್ಮ ತೋಟದ ಕೆಲಸ ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಯಾರೆಲ್ಲ ವಿಡಿಯೋನ ಪೂರ್ತಿಯಾಗಿ ನೋಡಿದಿರಾ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ ಕಣ್ರಿ. ನೀವೊಂದು ಲೈಕ್ ಮಾಡೋದ್ರಿಂದ ಒಬ್ಬ ರೈತನಿಗೆ, ಒಬ್ಬ ಸಣ್ಣ ಪುಟ್ಟ ಯೂಟ್ಯೂಬರ್ನ ಬೆಳೆಸ್ದಂಗಾಗುತ್ತೆ. ಅದಕ್ಕೋಸ್ಕರ ಯಾರೆಲ್ಲ ನೋಡಿದ್ರ ದಯವಿಟ್ಟು ಒಂದು ಲೈಕ್ ಮಾಡಿ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ಕೆಲಸ ಕೂಡ ಡೈಲಿ ವ್ಲಾಗ್ ಮಾಡ್ತಾನೆ ಇರ್ತೀನಿ. ಅದನ್ನೆಲ್ಲ ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಇನ್ನು ನಾಳೆ ಮತ್ತೆ ತೋಟಕ್ಕೆ ಇವಾಗ ಸೌದೆ ಎತ್ಕೊಂಡು ಮನೆ ಕಡೆ ಹೋಗ್ತೀನಿ. ಇನ್ನು ನಾಳೆ ಮತ್ತೆ ತೋಟ ಕಡೆ ಬರ್ತೀನಿ ಬರ್ತೀನಿ ಮತ್ತೆ ವ್ಲಾಗ್ನ ಶುರು ಮಾಡ್ತೀನಿ. ಪ್ರತಿದಿನ ಕೂಡ ನಮ್ಮ Venky's Village Life YouTube ಚಾನಲಲ್ಲಿ ಪ್ರತಿದಿನ ಕೂಡ ಇದೇ ರೀತಿಯಾಗಿ ವಿಡಿಯೋಗಳು ಬರ್ತಾ ಇರುತ್ತೆ. ಎಲ್ಲನೂ ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಸಿಗಲ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye.